ಬನ್ನಿ ಸರ್.
ಲೈವ್ ಮಾಡೋರು ಬಿಟ್ಟಲ್ಲ, ಆ ಕಡೆ ಬನ್ನಿ.
ಏನಿಲ್ಲ, ಇವತ್ತು ಒಂದು ಮನವಿ ಇದೆ, ಅದು ನಿಮ್ಮ ಮುಖಾಂತರ ಒಂದು ರೀತಿಯಲ್ಲಿ ಸರ್ಕಾರದ ಗಮನಕ್ಕೆ ತರಬೇಕು ಅನ್ನುವಂಥದ್ದು ಒಂದಷ್ಟು ವಿಚಾರ ಇದೆ. ವಿಚಾರ ಇಷ್ಟೇ, ಕಾಳೆಕೆಂಪನದೊಡ್ಡಿ ಗ್ರಾಮದವರು ರಾಮಲಿಂಗ ಅಂತ ಹೇಳಿ ಮೊನ್ನೆ ಅವರು ವಿಷ ಸೇವಿಸಿ ಸಾವನ್ನಪ್ಪಿದ್ದಾರೆ. ಇದ್ರ ವಿಚಾರ ನಿಮ್ಗೆ ತಲುಪಿದೆಯೋ ಅನ್ನೋ ಗೊತ್ತಿಲ್ಲ, ಆದ್ರೆ ಬಹುತೇಕ ನ್ಯೂಸ್ಗಳಲ್ಲೆಲ್ಲ ಬಂತದು. ವಿಚಾರ ಏನು ಅಂತಂದ್ರೆ, ಅವ್ರು ಸಾವನ್ನಪ್ಪೋದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ, ಹಾಕಿದ ಬೆಳೆ ಸರಿಯಾದ ರೀತಿಯಲ್ಲಿ ಅದು ಫಸಲು ಸಿಕ್ಕಿಲ್ಲ ಅಂದ್ರೆ ರೋಗ, ಬೆಂಕಿ ರೋಗ ಅಂತೇಳಿ ಅದು ಬಾಳೆಗೆ ರೋಗ ತಗುಲಿದ್ರಿಂದ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತಂತವ್ರಿಗೆ ಯಾವುದೇ ರೀತಿ ತುತ್ತು ಕೈ ತುತ್ತು ಏನದು ಅದನ್ನ ತಿನ್ನುವಂತ ಮೂಮೆಂಟ್ ಅಲ್ಲಿ ಅದು ರೋಗ ಫಸಲು ಬಂದು ಅದು ಹೋಗಿದೆ. ಆ ಒಂದು ಸಾಲದ ಒತ್ತಡದಲ್ಲಿ ಏನಾಗಿದೆ, ಇವರು ವೈಯಕ್ತಿಕವಾಗಿ ಒಂದಷ್ಟು ಸಾಲಗಳು ಮಾಡ್ಕೊಂಡಿರ್ಬೋದು, ಬೆಳೆ ಬೆಳೆಯೋದಕ್ಕೂ ಒಂದಷ್ಟು ಸಾಲಗಳನ್ನ ಮಾಡ್ಕೊಂಡಿರ್ಬೋದು. ರೈತರ ಸಮಸ್ಯೆ ನನಗಿಂತ ಹೆಚ್ಚಾಗಿ ನಿಮ್ಗೆ ಗೊತ್ತಿದೆ. ಈ ವಿಚಾರದಲ್ಲಿ ನಾವು ಅವ್ರನ್ನ ಏನೇ ಕೇಳ್ತೀವಿ ಅಂತಂದ್ರೆ, ಈಗ ಬೆಳೆ ನಾಶ ಆಗಿದೆ, ಬೆಳೆ ನಾಶ ಆಗಿರೋದಕ್ಕೆ ಅದ್ರದ್ದು ಏನು ಪರಿಹಾರನ ಕೊಡ್ಬೇಕು, ಅದನ್ನ ದಯಮಾಡಿ ಅದನ್ನ ಬರೋ ತರದಲ್ಲಿ ನೋಡ್ಕೊಳ್ಳಿ. ಇದ್ರ ಜೊತೆಗೆ ಈಗ ಮೈಕ್ರೋ ಫೈನಾನ್ಸ್ ಅಂತೆಲ್ಲ ಏನೋ ಪ್ರೈವೇಟ್ ಲಿಮಿಟೆಡ್ ಏನೇನೋ ಇದೆ, ಬಜಾಜ್ ಫೈನಾನ್ಸ್ ಅಂತ ಇನ್ನೊಂದು ಮತ್ತೊಂದು ಅಂತ ಇದ್ರದೆಲ್ಲ ಗೊತ್ತಿದೆ.
ತೆಗೀರಿ ಬನ್ನಿ.
ಬಜಾಜ್ ಫೈನಾನ್ಸ್ ಎಗ್ಗಿಲ್ದೆ ಒಂದ್ ರೀತಿಯಲ್ಲಿ ದಂಧೆಯನ್ನ ಮಾಡ್ತಿದೆ ಬಹುತೇಕ, ಅಂದ್ರೆ ಸಿಕ್ಕಾಪಟ್ಟಿ ಓವರ್ ಆಗಿ ಅದ್ರದ್ದೆಲ್ಲ ಇದೆ. ಏನಿದೆ ರಾಮಲಿಂಗ ಅವ್ರ ಪರವಾಗಿ ನಾವು ಕೇಳ್ಕೊಳ್ಳುವಂಥದ್ದು ನಿಮ್ಮಲ್ಲಿ ಇಷ್ಟೇ, ಅವ್ರಿಗೆ ಬೆಳೆ ನಾಶ ಆಗಿರೋದಕ್ಕೆ ಪರಿಹಾರ ಸಿಗ್ಬೇಕು. ಜೊತೆಗೆ ಸರ್ಕಾರಕ್ಕೆ ಗಮನಕ್ಕೆ ತಂದು ಆ ಒಂದು ಕುಟುಂಬಕ್ಕೆ ಒಂದು 5 ಲಕ್ಷವನ್ನ ಪರಿಹಾರವಾಗಿ ಸರ್ಕಾರದ ಕಡೆಯಿಂದ ಅವ್ರಿಗೆ ಕೊಡಿಸ್ಬೇಕು. ಇದು ಇದ್ರ ಜೊತೆಗೆ ಅಷ್ಟೇ ಅಂತ ಭಾವಿಸ್ತೀನಿ. ಇದ್ರಲ್ಲಿರುವಂಥದ್ದು ಇಷ್ಟಿದೆ. ದಯಮಾಡಿ ರೈತರ ಸಮಸ್ಯೆ ಈಗ ಆಗ್ದಂಗೆ ಬೇರೆ ಯಾರಿಗೂ ಆಗ್ಬಾರ್ದು. ಮತ್ತೆ ವಿಶೇಷವಾಗಿ ಏನಂತಂದ್ರೆ, ಈಗ ನೀವು ಮಂಡ್ಯದಲ್ಲಿ ಗಮನಿಸಿರ್ತೀರಿ, DC ಕಚೇರಿ ಮುಂಭಾಗದಲ್ಲಿ ಓರ್ವ ವ್ಯಕ್ತಿ ಸರಿಯಾದ ರೀತಿಯ ದಾಖಲೆಗಳಿರೋ ನನ್ನ ಹೆಸರು ಮಾಡ್ಕೊಡದೆ ಸತಾಯಿಸಿದ್ರು ಅನ್ನುವಂಥ ಕಾರಣಕ್ಕೆ ಅಲ್ದು ಅಲ್ದು ಸುಸ್ತಾಗಿ ಆತ ಬೆಂಕಿ ಹಚ್ಕೊಂಡು DC ಕಚೇರಿ ಹತ್ರ ಆಗಿರೋ ಘಟನೆ ನಿಮ್ಗೆ ಗಮನಕ್ಕೆ ಬಂದಿದೆ. ಈ ರೀತಿಯಲ್ಲಿ ನೀವು ಒಬ್ಬ ತಾಲೂಕು ದಂಡಾಧಿಕಾರಿ ಆದಂಗೆ ಮಳವಳ್ಳಿ ತಾಲೂಕು ಭಾಗದಲ್ಲಿರುವಂತಹ ಜನಗಳಿಗೂ ಈ ತರದಲ್ಲಿ ಮರುಕಳಿಸಬಾರ್ದು, ಆಗಬಾರ್ದು. ಮತ್ತೆ ಹಾಕಿದ ಬೆಳೆಗೆ ಧೈರ್ಯದಿಂದ ಇರಬೇಕು. ನಾನು ಹಾಕಿದ್ರು ಅದು ಫಸಲು ಕೊಡ್ಲಿಲ್ಲ ಅಂತಂದ್ರೂ ಅದಕ್ಕೇನೋ ಒಂದು ಬೆಳೆಗೆ ಪರಿಹಾರ ಅಂತ ದನ ಇರುತ್ತೆ, ಅದನ್ನ ಪಡ್ಕೊಳ್ತೀನಿ, ನಾನು ಜೀವನ ಮಾಡ್ತೀನಿ ಅಂತ ಒಂದು ಸ್ಫೂರ್ತಿಯನ್ನ, ಶಕ್ತಿಯನ್ನ, ಧೈರ್ಯವನ್ನ ನೀವು ಅಧಿಕಾರಿಗಳು ರೈತರಿಗೆ ತುಂಬಬೇಕು. ಆಗಷ್ಟೇ ಒಂದಷ್ಟು ರೈತರು ನೆಮ್ಮದಿಯಿಂದ ಇರೋದು ಸಾಧ್ಯ. ಈಗ ರಾಮಲಿಂಗ ಅವರು ಸರಿಯಾದ ರೀತಿಯಲ್ಲಿ ಏನೆಲ್ಲ ವಿಮೆಗಳು ಅವರು ದಕ್ಕುತ್ತೆ ಅನ್ನುವಂತ ಭರವಸೆ ಅವರಲ್ಲಿ ಇದ್ದಿದ್ರೆ ಖಂಡಿತವಾಗ್ಲೂ ಅವರು ಬಹುಶಃ ಇರ್ತಿದ್ರೇನೋ, ಯಾವುದೇ ರೀತಿ ಸಾಯೋದಕ್ಕೆ ಅವ್ರು ಮುಂದಾಗ್ತಿರ್ಲಿಲ್ಲ. ಆದ್ರೆ ಒಂದು ರೀತಿಯಲ್ಲಿ ಬೇಸತ್ತಿದ್ದಾರೆ, ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಸ್ಪಂದಿಸಲ್ಲ, ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ನಮ್ಗೆ ಏನೆಲ್ಲ ಈ ತರ ಪರಿಹಾರ ವಿಮೆಗಳನ್ನ ಕೊಡಬೇಕು ಅದನ್ನ ಕೊಡಲ್ಲ ಅನ್ನುವಂತ ಒಂದು ಕಾರಣಕ್ಕೆ ಅವರು ಒಂದ್ ರೀತಿಯಲ್ಲಿ ಸಾವಿಗೆ ಮುಂದಾಗಿದ್ದಾರೆ. ಸಾವು ಪರಿಹಾರ ಅಲ್ಲ, ಅದನ್ನ ತೋರ್ಸ್ಬೇಕಾಗಿರೋರು ನೀವು. ನೋಡಪ್ಪ, ಸಾಯ್ಬಾರ್ದು, ಪ್ರತಿ ಜನಗಳಿಗೂ ಹೇಳ್ಬೇಕು, ಒಂದ್ ರೀತಿ ಅಭಿಯಾನ ಮಾಡಬೇಕು. ಯಾವುದೇ ರೀತಿ ಪರಿಸರಕ್ಕೆ ಈಗ ನೀವು ಬೆಳೆದಿರುವಂತ ಏನಿದೆ ಬೆಳೆ ನಾಶ ಆಗ್ತು ಅಂತಂದ್ರೆ ನಾನು ಇದ್ದೀನಿ ಅನ್ನುವಂಥ ಧೈರ್ಯವನ್ನ, ಚೈತನ್ಯವನ್ನ, ಸ್ಫೂರ್ತಿಯನ್ನ ಪ್ರತಿ ತಾಲೂಕಿನ, ಪ್ರತಿ ಗ್ರಾಮದ, ಪ್ರತಿ ಓರ್ವ ವ್ಯಕ್ತಿಗೂ ನೀವು ಒಂದ್ ರೀತಿಲಿ ಆ ಶಕ್ತಿಯನ್ನ ತುಂಬಿಸ್ಬೇಕು. ಆ ಒಂದು ನಿಮ್ಮಲ್ಲಿದೆ. ನಾನು ಸರ್ಕಾರಕ್ಕೆ ನನಗೆ ಗೊತ್ತಿಲ್ಲ, ಆದ್ರೆ ನಾನು ನಿಮ್ಮನ್ನ ಕೇಳ್ಬೋದು. ನಾನು ಆಗ್ಲೇ ಬಂದ್ರೆ ಕೇಳಿದೆ, ನಿಮ್ಮ ನೋಡಿ ನನ್ಗೆ ಖುಷಿ ಆಯ್ತು, ನಿಮ್ ಅದೃಷ್ಟ ಇದೆ ಅಂತ. ಆ ಒಂದು ವಿಚಾರದಲ್ಲಿ ಮದ್ದೂರು ಏನೋ ಸಾರಿ ಮಳವಳ್ಳಿ ಭಾಗದವ್ರನ್ನ ಕರೆದು ನಾವು ಪ್ರತಿ ಸಲ ನಿಮ್ಮನ್ನ ಬರ್ತೀವಿ. ಈ ತರದಲ್ಲಿ ದಯಮಾಡಿ ಮುಂದೆ ಎಂದೂ ಯಾರಿಗೂ ಆಗ್ಬಾರ್ದು. ಆ ತರದಲ್ಲಿ ನೀವು ಸ್ವಲ್ಪ ಜವಾಬ್ದಾರಿ ವಹಿಸಿ ದಯಮಾಡಿ ಅವ್ರಿಗೆ ಪರಿಹಾರ ಧನವನ್ನ ಕಲ್ಪಿಸ್ಕೊಡ್ಬೇಕು. ಮತ್ತೆ ನಡೆದ್ರೆ ವಿಶೇಷವಾಗಿ ಸರ್ಕಾರಕ್ಕೆ ತಿಳಿಸಿ ಅವ್ರಿಗೆ ಕುಟುಂಬಕ್ಕೆ, ಸಂತ್ರಸ್ತರಿಗೆ ದಯಮಾಡಿ ಮಾಡ್ಕೊಡ್ಬೇಕು.
ಏನು ಇಂದು ತಾವು ಮನವಿ ಕೊಟ್ಟಿದ್ದೀರಿ, ಇದನ್ನ ಮೇಲಾಧಿಕಾರಿಗಳಿಗೂ ಮತ್ತು ಸರ್ಕಾರಕ್ಕೂ ಮಾಡ್ತೇವೆ.
ಕ್ಯಾಮ್ರಾ ಇಲ್ಲಿ ಇಲ್ಲಿ ಆಟೋಮೆಟಿಕ್ ಕ್ಯಾಮ್ರಾ ಬರುತ್ತೆ.
ಮತ್ತೆ ನಾವು ನೋಡಿ, ಮೈಕ್ರೋ ಫೈನಾನ್ಸ್ ಅಂತ ಒಂದು ಮಾತು ಹೇಳಿದ್ರಿ.
ಹೌದು,
ನಾನು ಲಾಸ್ಟ್ ಟೈಮ್ ಇಲ್ಲಿ ಬಂದು ವಸ್ತ್ರಲ್ಲೇ ಬಂದೊಂದು ವರ್ಷ ಆಗ್ತಿದೆ, ವಸ್ತ್ರಲ್ಲೇ ಕೂಡ ಒಂದು ಇನ್ಸಿಡೆಂಟ್ ಆಯಿತು ಬಂದು. ಅವಾಗ ನಾನು ಖುದ್ದಾಗಿ ಭೇಟಿ ನೀಡಿ DC ಇವರು ಯಾರು ವಿರೋಧ ಪಕ್ಷ ನಾಯಕರು ಕೂಡ ಬಂದರು. ಅವಾಗ ಅಲ್ಲಿ ಹೋದಾಗ ಜೊತೆಯಲ್ಲಿ ಅವ್ರ ಮನೆಗೆಲ್ಲ ಹೋಗಿ ಸಾಂತ್ವನ ಮಾಡಿ ನೆಕ್ಸ್ಟ್ ಒಂದು ಅಭಿಯಾನ ಥರ ಮಾಡಿ ಅಂತ ಅವೇರ್ನೆಸ್ ತಕ್ಷಣ ಮೂಡಿಸಿದ್ವಿ ಅವಾಗ. ಅದ್ರ ರಿಸಲ್ಟ್ ಏನಾಯಿತು ಅಂತಂದರೆ, ಮೊನ್ನೆ ಜಿಲ್ಲಾಧಿಕಾರಿಗಳು ಒಂದು ಮೀಟಿಂಗ್ ಕರ್ಕೊಂಡು ಎಲ್ಲರಿಗೂ ಕೂಡ ಅವಾಗ ಇಡೀ ಡಿಸ್ಟಿಕ್ಕಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಮೈಕ್ರೋ ಫೈನಾನ್ಸ್ ಅಂದರೆ RBI guidelines ಪ್ರಕಾರ ಏನಿರುತ್ತೆ ಅವ್ರು ಮಾತ್ರ ನಡೆಸಬೇಕು, ಅವ್ರು ಬಿಟ್ಟು ಬೇರೆ ಯಾರು ನಡೆಸಿದ್ರೆ ಗಮನಕ್ಕೆ ಬರಬೇಕು. ಆಮೇಲೆ ಆ ಗೈಡ್ಲೈನ್ಸಲ್ಲಿ ಏನಿದೆ ಸಾಲ ಕೊಟ್ಟವರು ಕೂಡ ಅಷ್ಟರಲ್ಲೇ ಸೀಮಿತವಾಗಿ ಕೇಳಬೇಕು ಸಾಲನ. ಆ ಕಿರುಕುಳ ಏನಾದ್ರು ಕೊಟ್ಟರೆ ಒಂದು ಹೆಲ್ಪ್ಲೈನ್ ನಂಬರ್ ಅಂತ ಮಾಡಿದ್ದಾರೆ, ಅದಕ್ಕೂ ಕೂಡ ಅವ್ರಿಗೆ ಕಾಲ್ ಮಾಡಿ ಹೇಳ್ಬೋದು. ಆ್ಯಕ್ಷನ್ ತೊಗೊಳಕ್ಕೆ ನಮಗೆ ಹೇಳ್ತಾರೆ ಅವಾಗ, ಡೆಫಿನೆಟ್ಲಿ ಹೇಳ್ತೀವಿ. ಇದನ್ನು ನಾವು ಥ್ರೂಔಟ್ ತಾಲೂಕಿಗೆಲ್ಲ ಪ್ರಚಾರ ಮಾಡಿದ್ವಿ. ಮೂರನೇ ವಿಚಾರ ಏನಂತಂದರೆ, ಯಾರು ಕೂಡ ಸಾಯುವಂಥ ಸ್ಟೆಪ್ಸ್ ತೊಗೊಳ್ಬಾರ್ದು. ಏನಾದ್ರು ಪ್ರಾಬ್ಲಮ್ ಆಗ್ತಿದೆಯಾ, ಈಗ ಫಸಲ್ ಬಿಮಾ ಯೋಜನೆ ವಿಮೆ ಏನಿದೆ ಅದನ್ನು ಸೂಕ್ತವಾಗಿ ಕರೆಕ್ಟಾಗಿ ಕೊಡಬೇಕಂತ ಕೃಷಿ ಇಲಾಖೆಗೂ ಕೂಡ ಹೇಳಿದ್ದೀವಿ, ಬೇರೆ ಬೇರೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಕೂಡ ಹೇಳಿದ್ದೀವಿ. ಆದರೆ ಇದು ಮಿಗಿಲಾಗಿ ನನ್ನ ಈ ಮುಖಾಂತರ ಈ ನಿಮ್ಮ ಕಡೆಯಿಂದನೇ ಅಪೀಲ್ ಮಾಡ್ತೀನಿ, ಮತ್ತೊಮ್ಮೆ ಅಪೀಲ್ ಮಾಡ್ತಾ ಇದ್ದೀನಿ, ರೈತರು ಯಾರೇ ಆಗಲಿ ಸಂಕಷ್ಟದಲ್ಲಿದ್ದರೆ ನೇರವಾಗಿ ಬನ್ನಿ ತಾಲೂಕು ಆಫೀಸ್ಗೆ. ವಿಮೆ ವಿಚಾರ ಇರಲಿ, ಬೆಳೆ ನಷ್ಟ ಪರಿಹಾರ ವಿಚಾರ ಇರಲಿ, ಸೂಕ್ತ ಸ್ಪಂದನೆ ಮಾಡಿಬಿಟ್ಟು ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡುವಂಥ ಕೆಲಸ ಅಂತ ನಾವು ಮಾಡ್ತೇವೆ.
ಬಹಳ ಸಂತೋಷ. ಅದ್ರ ಜೊತೆಗೆ ಈಗೇನು ಅವ್ರಿಗೆ ವಿಮೆ ತಲುಪಬೇಕಿದೆ, ಬೆಳೆ ಹಾನಿಯಾಗಿರುವಂತದ್ದು, ಅದು ಸ್ವಲ್ಪ ತ್ವರಿತಗತಿಯಲ್ಲಿ ಅದು ಆಗ್ಬೇಕು. ಇವತ್ತು ತೋಟಗಾರಿಕೆ ಇಲಾಖೆನೂ ಅಲ್ಲಿ ಬರ್ತಾರೆ ಅಂತ ನಮ್ ಮಾಹಿತಿ ಬಂತು. ಆದ್ರೆ ಬಂದು ಹೋಗೋದು ಅದಲ್ಲ, ಅವ್ರಿಗೆ ಬೇಕಾಗಿರುವಂತದ್ದು ಆ ಸಂತ್ರಸ್ತರಿಗೆ ಈಗ ಕುಟುಂಬಕ್ಕೆ ಬೇಕಾಗಿರುವಂತದ್ದು ಸ್ವಲ್ಪ ಹಣದ ವ್ಯವಸ್ಥೆ ಆಗಿರುತ್ತೆ, ಕಾರ್ಯ ಚಟುವಟಿಕೆಗಳು ಮುಂತಾದ ಏನಾದ್ರೂ ಅವ್ರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ರೆ ಅವ್ರಿಗೆ ಅನುಕೂಲ ಆಗುವಂತೆ. ಸಾಲದಲ್ಲಿ ಸಿಲುಕಿರುವಂತ ಒಬ್ಬ ರೈತ ಆತನ ಒಂದು ಕುಟುಂಬಕ್ಕೆ ನೆರವಾಗೋ ತರದಲ್ಲಿ ಆದಷ್ಟು ಬೇಗ ಅದು ವಿಮೆ ತಲುಪಬೇಕು. ಮತ್ತೆ ಸರ್ಕಾರದ ಏನಿದೆ ಅದನ್ನು ದಯಮಾಡಿ ತಲುಪಿಸಿ ಅಂತ ನಾನು ಈ ಸಂದರ್ಭ ಕೇಳ್ತೀನಿ. ಮತ್ತೆ ಜೊತೆಗೆ ಸಂಪೂರ್ಣವಾಗಿ ಆತ ಒಂದಷ್ಟು ಸಾಲ ಇರ್ಬೋದು, ಅದನ್ನ ಮನ್ನಾ ಮಾಡೋದಕ್ಕೆ ಸರ್ಕಾರದ ಗಮನ
ನಾನು ಪ್ರಪೋಸ್ ಅಂತೂ ಮಾಡ್ಕಳ್ತೀನಿ.
ದಯಮಾಡಿ ಅದೊಂದು ಮಾಡಿ. ಫೋಟೋ ತಗೊಂಡು ಆಡೋಣ, ಫೋಟೋ ತಗೊಂಡು ಆಡೋಣ.
Thank you. ಆಯ್ತು,
ಸರ್, ಮತ್ತೆ ಇನ್ನೊಂದಿದೆ, ಎಲ್ಲವೂ ನಾಡ ಕಚೇರಿಯಲ್ಲಿ ಶಿಸ್ತು ಕ್ರಮ ಇಲ್ಲ.
ಅಲ್ಲ, ಒಂದ್ ನಿಮಿಷ, ಒಂದ್ ಫೋಟೋ ತಗೊಂಡು
ಬೇಕಾಬಿಟ್ಟಿ ಬರ್ತಾರೆ, ಬೇಕಾಬಿಟ್ಟಿ ಹೋಯ್ತಾರೆ.
ಮನವಿ ಕೊಟ್ಟಿ.
ಮತ್ತೆ ಕೇಸ್ ವರ್ಕರ್ ಅಂತ ಇದ್ರಲ್ಲ ಅವರು ಗ್ರಾಮ ಸೇವಕರನ್ನೇ ಬೆಲೆ ಕೊಡಲ್ಲ ಅವರಿಗೆ. ID card ಇರಿಸಲ್ಲ, ಮತ್ತೆ RTCಗೆ ಚಲನರಿಯಲ್ಲ ಅವರು.
ನೀವು ಗಮನಕ್ಕೆ
ಒಂದು RTC 100 ರೂಪಾಯಿ ಅಂತ ಇಸ್ಕೊತಾರೆ, ಪ್ರೂಫ್ ಬೇಕಾದ್ರೆ ಕೊಡ್ತೀನಿ, ಇಸ್ಕೊತಿದ್ದಾರೆ. ಈ ತರ ವ್ಯವಸ್ಥೆ AC video ಮಾಡಿ ಕಳಿಸಿದೀನಿ. ಅವರು ಏನು ಕ್ರಮ ತಗೊಂಡಿಲ್ಲ. ನಾಳೆ ಅಲ್ಲಿ ಹೋಗೋಣ.
ನಾನು ಹೇಳ್ತೀನಿ, ನೀವು ಗಮನಕ್ಕೆ ತಂದಮೇಲೆ ವಿಶ್ವನಾಥ್ ಆದಿಮನಿ ಅಂತ ಒಬ್ಬರಿದ್ದಾರೆ, ಇವರು ನೋಟಿಸ್ ಕೊಟ್ಟಿದ್ದಾರೆ. ಸಾಧ್ಯ ಆದರೆ ನಾವು ಚೇಂಜ್ ಕೂಡ ಮಾಡ್ತೀವಿ.
ಫಸ್ಟ್ ಆ ಕೆಲಸ ಮಾಡಿ ಸರ್.
ಸುಧಾರಣೆ ಆದರೆ ಒಂದು ಅವಕಾಶ ಕೊಡ್ತೀವಿ ಈ ಜನಕ್ಕೆ.
ಮತ್ತೆ ನಾಡ್ ಕಚೇರಿಗೆ ಒಂದಾಗಲ್ಲ ಸರ್. ಅವರು ಕಂಪ್ಯೂಟರ್ ಆಪರೇಟರ್ಗಳು ಅವರೇ ನಿಮ್ಮನ್ನು ಮಾತಾಡ್ಬೋದು, ಸರ್ವಿಸ್ ಮಾತಾಡ್ಬೋದು. ಅಷ್ಟು ನಿಮ್ಮ ಔದಾರ್ಯ ತೋರಿಸ್ತೀವಿ. ಈ ನಾಡ್ ಕಚೇರಿ ಇರ್ತಕ್ಕಂಥ ಕಂಪ್ಯೂಟರ್ ಮಾತಾಡ್ಲಿಕ್ಕೆ ಹೋಗಲ್ಲ ಸರ್.
ಇಲ್ಲ, ಇದು ಗಮನಕ್ಕೆ ಬಂದಿದೆ. ನಾನು
ಹೌದು ಸರ್.
ಕಿರ್ಗಾವಲು ಕಿರ್ಗಾವ್ ಸಂತಮಾದ ಕಿರ್ಗಾವಲ.
ನೋಟಿಸ್ ಕೊಟ್ಟಿದ್ದೀನಿ, ಆಲ್ರೆಡಿ ನೋಟಿಸ್ ಕೊಟ್ಟಿದ್ದೀನಿ. ರಿಪ್ಲೈ ಮಾಡಕ್ಕೆ ಒಂದೇ ದಿನ ಟೈಮ್ ಇರುತ್ತೆ ಅಷ್ಟೇ. ಮಾಡಿದ್ರೆ ಸುಧಾರಣೆ ಆದ್ರೆ ಓಕೆ, ಇಲ್ಲ ಅಂತಂದ್ರೆ ಚೇಂಜ್ ಮಾಡಿ.
3 ತಿಂಗಳು ಹೇಳ್ತೀವಿ ವಿಶ್ವನಾಥ್ ಅವ್ರ ಹೆಸರು ನಿಮ್ಮ ಇವರ ಸರ್ ನಮಗೂ ತಂದೆ ಅವ್ರಿಗೆ ಹೇಳಿದೀನಿ.
ಚಿಕ್ಕಮಂಡ್ಯ
ಗ್ರಾಮಸ್ಥ ಅಲಕ್ ಗ್ರಾಮಸ್ಥರು ಬರ್ತಾನೆ ಇಲ್ಲ, ಕುಂದಿಸ್ತಾನೆ ಇಲ್ಲ, ಅವ್ರು ಬರ್ತಾನೆ ಇಲ್ಲ ಗ್ರಾಮ ಸೇವಕರು ಅವ್ರಿಗೆ.
ಕಿರ್ಗಾವಲ ಕಿರ್ಗಾವ್ ನಾಡು ಕಚೇರಿ ಅದಕ್ಕೆ ಸರ್.
ಆಮೇಲೆ ಇನ್ನೊಂದು 11/11, ಇದೇ ತಿಂಗಳು 11/11ನೇ ತಾರೀಕು ತಾಲೂಕಿನಾದ್ಯಂತ ಕಂದಾಯ ವಿಚಾರಣೆ ಅಂದ್ರೆ ಇಲಾಖೆ ಕಡೆಯಿಂದ ಕಂದಾಯ ವಿಚಾರಣೆ ಕುರಿತು ಒಂದು 3 to 4 hours ನಾವೇನು ಮಾಡ್ಕೊಂಡಿದ್ದೀವಿ, ಕುಂದುಕೊರತೆ ಸಭೆನ ನಡೆಸಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಬೆಳಗ್ಗೆ 10:30ಗೆ ಏನೇ ಇದ್ರು ಅವತ್ತು ಹೇಳಿ ತಾಲೂಕಿನಾದ್ಯಂತ ಯಾರು ಬೇಕಾದ್ರೂ ಬರ್ಬೋದು.
ಎಲ್ಲಿ ಸರ್ ಸಭೆ?
ಇಲ್ಲೇ ಇಲ್ಲೇ ಮಾಡ್ತೀವಿ, ಇಲ್ಲೇ ಮಾಡ್ತೀವಿ ಕುಂದುಕೊರತೆ, ಆಯ್ತಾ?
ಎಲ್ಲೇ ಇರುತ್ತಾ?
ಇನ್ಮೇಲೆ ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸಲ ಏನಾದ್ರು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೀವಿ ಒಂದು.
ಅದಾಲತ್ತು.
ಎರಡನೇದೇನಂದ್ರೆ ಸಾಧ್ಯ ಆದ್ರೆ ಹೋಬ್ಳಿ ಲೆವೆಲ್ಗೆ ಅಲ್ಲಿಗೆ ಬಂದು ಮಾಡ್ತೀವಿ. ಫಸ್ಟ್ ಅಲ್ಗೂರಿಗೆ ತಗೊಳ್ತೀನಿ,
ಇನ್ನೂ ಒಳ್ಳೇದೇ ಸರ್.
ಅಲ್ಲಿ ಕಿರ್ಗಾವ್ ಕಿರ್ಗಾವಲು.
ಆಯ್ತಾ? ಅಲ್ಲಲ್ಲಿ ಪ್ರಾಬ್ಲಮ್ ಅಲ್ಲಲ್ಲೇ ಸರಿ, ತಿರ್ಗಾವಲ್ಗೂ ಬರ್ತೇನೆ.
ಹೌದು
ಆಮೇಲೆ ಹನ್ನೊಂದು ಸ್ಟಾರ್ಟ್ ವಿತ್ ಈಗ ಶುರು ಮಾಡ್ಬೇಕಲ್ಲ, 11ನೇ ತಾರೀಕು ತಾಲೂಕು ಆಫೀಸಲ್ಲೇ ಮಾಡ್ತೀನಿ, ಆಯ್ತಾ?
ಸರ್, ಒಳ್ಳೆ ಬೆಳವಣಿಗೆ, ಬಹಳ ಸಂತೋಷ. ಮತ್ತೆ ನಾನು ಇದೇ ಸಂದರ್ಭದಲ್ಲಿ ಇನ್ನೊಂದು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಕ್ಷದ ವತಿಯಿಂದ ತಾಲೂಕು ಕಚೇರಿಗೆ ಏನೆಲ್ಲ ಒಂದು ಏನಿದೆ ಸಮಸ್ಯೆಗಳನ್ನ, ಕುಂದುಕೊರತೆಗಳನ್ನ, ಜನಸಮಸ್ಯೆ ಇಟ್ಕೊಂಡು ಬಂದ ಸಂದರ್ಭದಲ್ಲಿ ಫೇಸ್ಬುಕ್ ಲೈವ್ ಮುಖಾಂತರ ಪ್ರಶ್ನೆ ಮಾಡ್ತಾರೆ. ಪ್ರತಿ ಒಂದು ಕೊಠಡಿಗೂ ಹೋಗ್ತಾರೆ, ಅಲ್ಲಿರುವಂತ ಏನ್ ಸಮಸ್ಯೆಗಳಿದೆ ಅದನ್ನ ಲೈವ್ ಸಮೇತನೇ ಹಾಕಿ ನಿಮಗ್ ತೋರ್ಸೋದ್ ಸಲುವಾಗಿ ಅದನ್ನ ನಾವೆಲ್ಲ ಮಾಡ್ತಾರೆ. ID card ಕೇಳ್ತಾರೆ ಸರಿಯಾದ ರೀತಿಯಲ್ಲಿ. ಯಾರೋ ಹಿರಿಯರು ಇವ್ರದೊಂದು ಕೆಲಸ ಆಗಿರಲ್ಲ, 3-4 ತಿಂಗಳಿಂದ ಸುಮ್ಮನೆ ಸತಾಯಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ನಾವು ಲೈವ್ ತಗೊಂಡು ಬಂದು ಅವ್ರನ್ನ ಪ್ರಶ್ನೆ ಮಾಡೋದು, ಅದಾದ್ಮೇಲೆ ಹಿರಿಯರ್ ಗಮನ ತಂದ್ಬಿಡ್ತಾರಲ್ಲ ಅನ್ನೋ ಭಯಕ್ಕೆ ಅವ್ರ ಕೆಲಸಗಳನ್ನ ಮಾಡುವಂತ ಒಂದು ಸ್ಥಿತಿ ಎದುರಾಗುತ್ತೆ ಅನ್ನೋದಕ್ಕೆ ಭಯಪಟ್ಟು ಕೆಲಸ ಮಾಡ್ತಾರೆ. ನಾವು ಯಾವ್ದು ಅನ್ಯಾಯ ಮಾರ್ಗದಲ್ಲಿ ಮಾಡಿ ಅಂತೆಲ್ಲ, ನ್ಯಾಯಬದ್ಧವಾಗಿ ಏನಿರುತ್ತೋ ಅದನ್ನ ಮಾಡ್ಕೊಡಿ. ಆದ್ರೆ ಮಾಡದೇ ಇದ್ದವ್ರಿಗೆ ನಾವು ಇನ್ನೇನ್ ನಾವೇನು ಮಾಡೋದಕ್ಕಾಗಲ್ಲ, ಜನಗಳ ಮುಂದೆ ಮರ್ಯಾದೆ ಕಳಿಬೇಕಷ್ಟೇ ನಾವು.
ಈಗ ನಾನು ಇರೋರ್ಗು ಅಂತ ಶುರು ಮಾಡ್ತೀನಿ ನಿಮಗೆ ತಿಂಗಳಿಗೊಂದು ಕುಂದುಕೊರತೆ ಸಭೆ ಮಾಡೋಣ.
ಹಾಂ ಸರ್.
ಯಾರೇ ಆಗಲಿ ಸ್ಪಂದಿಸಿಲ್ಲ ಅಂತಂದ್ರೆ ಕೇಳಿ, ಹಿರಿಯರು ಇಲ್ಲೇ ಇದ್ದಾರಲ್ಲ, ನನ್ನ ಹತ್ರ ಡೈರೆಕ್ಟ್ ಆಗಿ ಬರ್ತಾರೆ ಅವರು.
ಇಲ್ಲ ಇಲ್ಲ.
ಇದ್ದಾರೆ ಅವರೆಲ್ಲ.
ಯಾವುದೇ ಇಂಟ್ರೆನ್ಸ್ ಇಲ್ಲದೆ ಇವ್ರಿಗೆ ಕೇಳಿ, ಕೆಲವರೆಲ್ಲ ಬರ್ತಾರೆ ನಮ್ಮ ಹತ್ರ. ಸ್ಪಂದಿಸಿಲ್ವಾ?
ಏ, ನಿಮ್ಮ ಬಗ್ಗೆ ನಮ್ಮ ಏನು ನೋಡೋಕ್ಕಾಗಲ್ಲ ಸರ್. ಆದ್ರೂ
ನಿಮ್ ಕೆಳಗಟ್ಟೆ ಅಧಿಕಾರಿಗಳು ಸ್ಪಂದಿಸ್ತಲ್ಲ
ಇಲ್ಲ,
ಸರ್ ಇಷ್ಟು
ಅಂತ ಹೇಳ್ತಾ ಇರೋದು.
ಕೆಳಮಟ್ಟದ ಅಧಿಕಾರಿಗಳು ನಿಮಗೆ ಸ್ಪಂದಿಸಿಲ್ಲ ಅಂದ್ರೆ ಗಮನಕ್ಕೆ ತಂದು ನಾನು ಮಾಡಿಸ್ತೀನಿ, ಆಯ್ತು?
ಇಷ್ಟು ಸಾವಿರಾರು ಕೆಲಸಗಳು ರಿಜೆಕ್ಟ್ ಆದ ಸರ್.
ಸರಿ ಸರ್,
ಕೋರ್ಟ್ ಬಂದಿದ್ದಾರೆ, ನಾನು ಮಾಡ್ತೀನಿ.
ಸರ್ ಸರ್ ಸಾವಿರಾರು ಕೆಲಸಗಳು ರಿಜೆಕ್ಟ್
Thank you.
ಹಾಂ, ಯಜಮಾನ್ ಹೇಳ ಬೇಗನು.
ಆದವು. ಆ ವಿಎಗಳಿಗೆ ಏನ್ ಪನಿಷ್ಮೆಂಟ್ ಮಾಡೋದು?
3 ತಿಂಗಳಾಯ್ತು ತಮ್ಮ
ಮಾತಾಡ್ತೀನಿ ಮಾತಾಡ್ತೀನಿ,
ವಿಎಗಳ ಕಾರಣ.
ಇವತ್ತು ನಾಳೆ.
ಗೌಡ್ರೆ ಗೌಡ್ರೆ ಸಾಕು ಸಾಕು.
ಸರ್, ತಹಸೀಲ್ದಾರ್ ಸರ್, ಸರ್, ಒಂದೇ ನಿಮಿಷ, ಒಂದೇ ನಿಮಿಷ.
ಸರ್, ಅವ್ರದ್ದು.
ಇರಿ ಇರಿ ಗೌಡ್ರೆ, ಇರಿ ಗೌಡ್ರೆ.
ಬನ್ನಿ, ನಾನು ಮಾಡಿಸ್ತೀನಿ ಬನ್ನಿ.
ಸರ್, ಒಂದ್ ನಿಮಿಷ.
ಮೇಡಮ್.
ಅದು ಲೆಟರ್.